ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾನು ರಾಜಕೀಯದಿಂದ ದೂರ ಸರಿದು ಬಿಟ್ಟಿದ್ದೀನಿ.
ಅಲ್ಲ, ದೇವಸ್ಥಾನದ ಅಭಿವೃದ್ಧಿ ರಾಜಕೀಯ
ದೇವಸ್ಥಾನಕ್ಕೆ ಬಂದಿದ್ದು ಇವತ್ತು ಬಸವ ಜಯಂತಿ, ಅಕ್ಷಯ ತಿಥಿ. ನಿನ್ನೆ ಸಾರಾ ಮಹೇಶ್ನ ಮಗನ ಮದುವೆಗೆ ಬಂದಿದ್ದಿಲ್ಲ ನಾನು. ಅದು ನಿನ್ನೆ ಮದುವೆಗೆ ಹೋಗಿ ಆ ಮದುವೆ ಮುಗಿಸ್ಕೊಂಡು ರಾತ್ರಿ ಮೈಸೂರಲ್ಲಿ ಹಾಲ್ಟ್ ಮಾಡಿ ಬೆಳಗ್ಗೆ ಎದ್ದು ನಂಜುಂಡೇಶ್ವರನಿಗೊಂದು ನಮಸ್ಕಾರ ಹಾಕಿ ಈಗ ಒಂದು ಕಾರ್ಯಕ್ರಮ ಇದೆ. ಕುಮಾರಸ್ವಾಮಿ ಅವರು ಹೋಗಬೇಕಾಗಿತ್ತು. ಸ್ವಲ್ಪ ಅವರ ಆರೋಗ್ಯ ಸುಧಾರಿಸ್ಕೊತಾ ಇದ್ದಾರೆ. ಮಳವಳ್ಳಿಯಲ್ಲಿ ನಮ್ಮ ಲೀಡರ್ನಿಂದ ಬಂದಿದ್ದಾರೆ.
ಅನ್ನದಾನಿ.
ಅವರು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋಕೆ ಇಲ್ಲಿಗೆ ಬಂದರು. ಆ ಕಾರ್ಯಕ್ರಮಕ್ಕೆ ಹೋಗಿ ಬೆಂಗಳೂರು.
ಅಲ್ಲ, ನಂಜನಗೂಡು ದೇವಸ್ಥಾನದ ಅಭಿವೃದ್ಧಿ 18 ವರ್ಷದಿಂದ
ನನ್ನ ಮನಸ್ಸಿಗೆ ನೋವಿದೆ, ವ್ಯವಸ್ಥೆ ಚೆನ್ನಾಗಿಲ್ಲ. ಇದಕ್ಕೆ ಅತ್ಯಂತ ಪುರಾತನವಾದಂಥ ಶ್ರೀಕಂಠೇಶ್ವರ ದೇವಸ್ಥಾನ, ಇದಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕಾಗಿತ್ತು ಅಷ್ಟು ಪ್ರಾಶಸ್ತ್ಯ ಕೊಟ್ಟಿಲ್ಲ. ದಕ್ಷಿಣ ಭಾರತದಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನ ಅತ್ಯಂತ ಪ್ರಾಶಸ್ತ್ಯವಾದ ದೇವಸ್ಥಾನ.
ಅನುಭವ
ಬಾವಿ ಬಾವಿ ವಿಷಯ ಅವ್ರು ತೀರೋದ್ರೆ ಅಭಿಷೇಕ ಆಯ್ತಾ ಇಲ್ಲ.
ನನಗೇನೆ
ಹ್ಞೂ
ತೀರೋದ್ಮೇಲೆ ಅಭಿಷೇಕ ಆಯ್ತು.
ಎರಡು ಕಿವಿ ಸೂರು
ಹ್ಞೂ
ಲೋಳೆ ಅಂತಲೇ ಹೇಳಿದ್ರೆ, ನಮ್ಮ ತಂದೆಗೆ ಮೊದಲನೇ ಹೆಂಡತಿ 3 ಜನ ಮಕ್ಕಳು ತೀರೋಗಿ, ಗಂಡು ಮಕ್ಕಳು, ಹೆಂಡತಿ ತೀರೋದ್ರಲ್ಲಿ ಎರಡನೇ ಹೆಂಡತಿ ಮೊದಲನೇ ಮಗ. ಅವರು ಸರ್ವ ಪ್ರಯತ್ನ ಮಾಡಿದ್ರು. ಡಾಕ್ಟರ್ ಡೆಲ್ವಿ ಅಂತ ಇದ್ದರು, LMB doctor. ಅವರು ಕೂಡ ಎಲ್ಲ ಔಷಧಿ ಕೊಟ್ಟು, ಬಸಪ್ಪ ಅಂತ ಒಬ್ಬ ಆಯುರ್ವೇದಿಕ್ ಪಂಡಿತರು, ಅದು ಕೂಡ ಪ್ರಯತ್ನ ಮಾಡಿದ್ರು. ಎಲ್ಲ ಕೊನೆಗೆ ನಂಜುಂಡೇಶ್ವರನ ಬಂದು ಹರಕೆ ಮಾಡ್ತಾರೆ.
ಸರಿ ಹೋಯ್ತು.
ನನ್ನ ಅನುಭವನೇ, ನಮ್ಮ ತಂದೆ ತಾಯಿ ಇಬ್ಬರು. ಆಗ ನನಗೆ 7-8 ವರ್ಷ ವಯಸ್ಸಿರು. ಕಪಿಲ ನದಿ ದಡದಲ್ಲಿ ಸ್ನಾನ ಮಾಡಿಸಿ, ಅಲ್ಲಿ ಆ ಕಾಲದಲ್ಲಿ ಬ್ರಾಹ್ಮಣರು ಪರಿಶುದ್ಧವಾಗಿ ಮಾಡೋರು. ನಾನು ಇರೋರ ಬಗ್ಗೆ ನಾವು ಮಾತಾಡ್ತೀನಿ ಭಾಳ. ಅವರು, ನಾವು ಟ್ರೈನಲ್ಲಿ ಬಂದ್ವಿ, ಅವ್ರು ರೈಲ್ವೆ ಸ್ಟೇಷನ್ಗೆ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಅವ್ರ ಮನೇಲಿ ನಮ್ಮ ಸಾಮಾನೆಲ್ಲ ಇಟ್ವಿ. ಆಮೇಲೆ ಒಳಗೆ ಹೋಗಿ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ 2.5 ಗಂಟೆಗಳು ಟ್ರೈನ್ ಹೊರಡೋದು. ಆ ಟ್ರೈನಲ್ಲಿ ವಾಪಸ್ ಬಂದರು ಮೀಟ್ರಿಗೆ. ಆ ಕಾಲ ನಾನು ನೋಡಿದ್ದೆ. ಆದರೆ ಇವತ್ತಿನ ಸ್ಥಿತಿ ನೋಡಿದಾಗ ಬಸವ ಜಯಂತಿ, ಅಕ್ಷಯ ದೇವಸ್ಥಾನದಲ್ಲಿ ನೋಡಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ.
ದೇವಸ್ಥಾನದ ಒಳಗೆ.
ಆಗುತ್ತೆಲ್ಲ ಮಾಡ್ತೀನಿ ಅಂತ ನಾನು ಹೇಳಲ್ಲ. ಇವತ್ತು ಇರೋ ಸರ್ಕಾರ ಬೇರೆ, ನಾನಿರೋ ರಾಜಕೀಯ ಪಕ್ಷ ಬೇರೆ. ನಾನೇನಾದರೂ ಹೇಳಿದರೆ ಆಗಬೇಕು, ಆದರೆ ಆ ಸ್ಥಿತಿ ಇಲ್ಲ.
ರಾಜಕೀಯ ಸುತ್ತುತ್ತೆ ಬಂಡಿ, ಮುಂದೆ ಒಳ್ಳೆ ದಿನ ಬಂದಾಗ ಏನಾದರೂ ಮಾಡಲಿಕ್ಕೆ ಸಾಧ್ಯ. ಆ ಕಾಲ ನಾವು ಕಾಯಬೇಕಷ್ಟೆ.
ಒಂದು ಅರ್ಧ ಗಂಟೆ ಟೈಮ್ ಪಾಸ್ ಮಾಡೋಣ, ಜನ ಬಿಸಿ ಇರೋದು.
ಕಾಫಿ ಕುಡಿದ್ರೆ
ಹಾಂ, ಕೊಡಿದ್ವಿ ಸರ್. ಕೊನೆಯದಾಗಿ ಇವತ್ತಿನ ರಾಜಕೀಯ ಮುಖಂಡರುಗಳಿಗೆ, ಭಾರತದ ಮಾಜಿ ಪ್ರಧಾನಿಗಳಾಗಿ,
ನೀವು ಕುಡಿ. ಇನ್ನೇನು ನಂದೇ ದ್ರಾಕ್ಷಿ, ಅವ್ರ ಪಾಪ ಏನಿಲ್ಲ, ಅವರು ಕೊಡ್ತಾರೆ ಕಾಫಿ, ನಾನು ಕೊಟ್ಟರೆ ನಿಮಗೇನು?
ಅಲ್ಲ, ಕಾಫಿ ಏನಲ್ಲ, ರಾಜಕೀಯಕ್ಕೆ ಏನಾದರೂ ಸಲಹೆ ಕೊಡ್ತೀರಾ ಅಂತ ಇವತ್ತಿನ ದೇಶದ ರಾಜ್ಯದ ರಾಜಕೀಯಕ್ಕೆ?
ಇವತ್ತಿನ ನಾನು ಏನೇನೋ ಮಾತನಾಡ.
ರಾಜಕೀಯ ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.